ಆತ್ಮೀಯರೇ, ಹತ್ತನೇ ತರಗತಿಗೆ ಸಂಬಂಧಪಟ್ಟಂತಹ ಲೋಹಗಳು ಮತ್ತು ಅಲೋಹಗಳು ಈ ವಿಷಯದ ಕುರಿತು ನಾನು ಇವತ್ತಿನ ದಿನ ಕೆಲವು ಮುಖ್ಯಾಂಶಗಳನ್ನು ಹೇಳಲು ಬಯಸುತ್ತಿದ್ದೇನೆ. ದಯವಿಟ್ಟು ಎಲ್ಲ ಮುದ್ದು ಮಕ್ಕಳು ಈ ಒಂದು ಉಪಯೋಗ ಮಾಡ್ಕೋಬೇಕು ಅಂತ ಕೇಳಿಕೊಳ್ತೇನೆ. ಲೋಹಗಳ ಭೌತ ಗುಣಗಳನ್ನು ತಿಳಿದುಕೊಳ್ಳೋಣ, ನಂತರ ಲೋಹ ಅಲೋಹಗಳ ಭೌತ ಗುಣಗಳನ್ನು ನೋಡೋಣ. ಲೋಹಗಳಿಗೆ ಉದಾಹರಣೆಗಳನ್ನು ನೋಡಿದಾಗ ಕಬ್ಬಿಣ, ಅಲ್ಯೂಮಿನಿಯಂ, ಮ್ಯಾಗ್ನೀಷಿಯಂ, ಸೋಡಿಯಂ, ಸೀಸ, ಸತು, ತಾಮ್ರ, ಚಿನ್ನ, ಬೆಳ್ಳಿ, ಪೊಟ್ಯಾಷಿಯಂ. ಇಲ್ಲಿ ಲೋಹೀಯ ಕಾಂತಿ ಅಥವಾ ಹೊಳಪು ಎಂದರೆ ಏನು ಅಂತ ಬಂದಾಗ ತಾವು ಗಮನಿಸ್ತಾ ಇದ್ದೀರಾ, ಲೋಹಗಳು ಶುದ್ಧ ಸ್ಥಿತಿಯಲ್ಲಿ ಹೊಳಪು ಮೇಲ್ಮೈಯನ್ನು ಹೊಂದಿದರೆ ಅವುಗಳನ್ನು ನಾವೇಂತೀವಿ? ಲೋಹೀಯ ಕಾಂತಿ ಅಥವಾ ಹೊಳಪು ಅಂತ ಹೇಳ್ತೀವಿ. ಹಾಗೆ ಕುಟ್ಯತೆ ಬಂದಾಗ ಲೋಹಗಳನ್ನು ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ಮಾಡಬಹುದಾದ ವಿಶಿಷ್ಟ ಗುಣಕ್ಕೆ ನಾವು ಕುಟ್ಯತೆ ಅಂತ ಹೇಳ್ತೀವಿ. ಅದಕ್ಕೆ ಉದಾಹರಣೆ ಬೆಳ್ಳಿ ಮತ್ತು ಚಿನ್ನ ಅಂತ. ಹಾಗೆ ತನ್ಯತೆ ಬಂದಾಗ ಲೋಹಗಳನ್ನು ತಂತಿಯ ರೂಪದಲ್ಲಿ ಎಳೆಯಬಹುದಾದ ಗುಣಕ್ಕೆ ತನ್ಯತೆ ಅಂತ ಹೇಳ್ತೀವಿ. ಅದಕ್ಕೊಂದು ಬೆಸ್ಟ್ ಉದಾಹರಣೆ ತಾಮ್ರ ಅಂತ ಹೇಳ್ತೀವಿ. ಹಾಗೆ ತಾವು ಗಮನಿಸ್ತಾ ಇದ್ದೀರಾ, ಶಾಬ್ದನ ಅಂತಕ್ಕಂಥ ಗುಣ ಬರುತ್ತೆ. ಇದು ಭೌತ ಗುಣನೇ. ಒಂದು ಗಟ್ಟಿಯಾದ ಮೇಲ್ಮೈಗೆ ಬಡಿದಾಗ ಶಬ್ದವನ್ನು ಉಂಟು ಮಾಡುವ ಲೋಹದ ಗುಣಕ್ಕೆ ಶಾಬ್ದನ ಅಥವಾ ಸೋನಾರಸ್ ಅಂತ ಹೇಳ್ತಾರೆ. ಹಾಗೆ ಈ ಪಾದರಸದ ಬಗ್ಗೆ ಹೇಳಬೇಕಾದ್ರೆ, ಒಂದು ಕೊಠಡಿಯ ಉಷ್ಣತಾಮಾನದಲ್ಲಿ ದ್ರವ ರೂಪದಲ್ಲಿರಬಹುದಾದ ಏಕೈಕ ಲೋಹ ಯಾವುದಾದ್ರೂ ಇದ್ದರೆ ಅದು ಪಾದರಸ ಅಂತ ಹೇಳ್ತೀವಿ. ಹಾಗೆ ಕುಟ್ಟತೆ ಅನ್ನೋದು ಆಗಲೇ ನೋಡಿದರೆ ತಾವು ಬೆಳ್ಳಿ ಮತ್ತು ಚಿನ್ನ ಉದಾಹರಣೆಯನ್ನಾಗಿ, ಅಂದರೆ ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ಮಾಡಬಹುದಾದ ವಿಶಿಷ್ಟ ಗುಣಕ್ಕೆ ನಾವೇಂತೀವಿ? ಕುಟ್ಯತೆ ಅಂತ ಕೂಡ ಹೇಳ್ತಾ ಇದ್ದೀವಿ. ಹಾಗೆ ಮತ್ತೆ ತಾವು ನೋಡ್ತಾ ಇದ್ದೀರಾ, ಈಗ ನೋಡಿ ಪಾದರಸ ಆಗಿದೆ. ಇನ್ನು ಈ ಗ್ಯಾಲಿಯಮ್ಮ ಮತ್ತು ಸೀಸಿಯಮ್ಮ ಅಂತ ಬರುತ್ತೆ. ಏನು? ಕಡಿಮೆ ಕರಗುವ ಬಿಂದುವನ್ನು ಹೊಂದಿರುವ ಲೋಹಗಳು ಗ್ಯಾಲಿಯಂ ಮತ್ತು ಸೀಸಿಯಂ. ಇನ್ನು ಅಲೋಹಗಳ ಭೌತ ಗುಣಗಳನ್ನು ನೋಡಿದಾಗ ಅಲೋಹಗಳು ಸಾಮಾನ್ಯವಾಗಿ ಘನ ಅಥವಾ ಅನಿಲ ರೂಪದಲ್ಲಿ ಇರ್ತವೆ. ಆದರೆ ಒಂದು ದ್ರವ ರೂಪದಲ್ಲಿರುವ ಏಕೈಕ ಅಲೋಹ ಯಾವುದಾದ್ರೂ ಇದ್ದರೆ ಅದು ಬ್ರೋಮಿನ ಅಂತ ಹೇಳ್ತೀವಿ. ಹಾಗೆ ಅಲೋಹಗಳ ಉದಾಹರಣೆಗಳನ್ನು ತಾವು ಗಮನಿಸ್ರಿ, ಕಾರ್ಬನ್ನ, ಗಂಧಕ, ಅಯೋಡಿನ, ಆಕ್ಸಿಜನ್ನ ಅಂತ. ಇನ್ನು ಅಯೋಡಿನ್ ಬಗ್ಗೆ ವಿಶೇಷ ಏನಪ್ಪ ಅಂದರೆ, ಇದು ಅಲೋಹವಾಗಿದ್ದರೂ ಕೂಡ ಹೊಳೆಯಬಹುದಾದ ಒಂದು ಏಕೈಕ ಅಲೋಹವಾಗಿದೆ.
ಇನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್, ಅಲೋಹಗಳು ನೀರಿನಲ್ಲಿ ಕರಗಿದಾಗ ಏನಾಗ್ತವೆ ಅಂದರೆ ಪ್ರತ್ಯಾಮ್ಲೀಯ ಆಕ್ಸೈಡನ್ನು ಉಂಟು ಮಾಡ್ತಕ್ಕಂಥ ಗುಣವನ್ನು ಹೊಂದಿವೆ. ಇನ್ನು ತನ್ಯತೆ ಮತ್ತು ಕುಟ್ಯತೆ ಗುಣಗಳು ಈ ಅಲೋಹಗಳಿಗೆ ಇರುವುದಿಲ್ಲ ಅಂತಕ್ಕಂಥದ್ದು ತಮಗೆ ಗೊತ್ತಿರಬೇಕು. ಇನ್ನು ಸಹವೆಲೆನ್ಸಿ ಬಂಧ, ಅಲೋಹಗಳು ಸಹವೆಲೆನ್ಸಿ ಬಂಧನ್ನು ಹೊಂದಿರ್ತವೆ. ಇನ್ನು ಅಲೋಹಗಳು ಉಷ್ಣ ಮತ್ತು ವಿದ್ಯುತ್ತಿನ ಅವಾಹಕಗಳು. ಇವೆಲ್ಲ ಏನು ಹೇಳಾಕತ್ತೀವಿ, ಇವು ಅಲೋಹಗಳ ಭೌತ ಗುಣಗಳು. ಮೊದಲು ಕಲ್ತಿರೋದೇನು? ಲೋಹಗಳ ಭೌತ ಗುಣಗಳು. ನೆಕ್ಸ್ಟ್, ಅಲೋಹಗಳು ವಿದ್ಯುತ್ ಋಣೀಯವಾಗಿರುತ್ತವೆ ಅಂತ ಹೇಳ್ತೀವಿ ನಾವು. ಅದೇ ಲೋಹಗಳೇನಾಗಿದ್ದವು? ವಿದ್ಯುತ್ತಿನ ಧನೀಯ ಆಗಿದ್ದವು. ಇಲ್ಲಿಯವರೆಗೆ ತಾವು ಒಂದು ಈ ಒಂದು ಲೋಹಗಳು ಮತ್ತು ಅಲೋಹಗಳ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ಪಡೆದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ತಾವೇನಾದರೂ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ದಯವಿಟ್ಟು MANAGOLI SIR ಅಂತಕ್ಕಂಥ ಚಾನಲನ್ನು ಯೂಟ್ಯೂಬ್ನಾಗ ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಮತ್ತು ಬೇರೆಯವರಿಗೆ ಶೇರ್ ಮಾಡಿರಿ. ಯಾಕಪ್ಪ ಅಂತಂದರೆ ಇನ್ನೂ ಹೆಚ್ಚಿನ ಒಂದು ನಾನು ಮಾಡಿರ್ತಕ್ಕಂಥ ವಿವಿಧ ಪಾಠಗಳನ್ನು ತಾವು ನೋಡಬೇಕಾಗಿದ್ದರು ಅಥವಾ ನಾನೇನಾದರೂ ಅಪ್ಡೇಟ್ ಮಾಡಿದರೆ ತಮಗೆ ಒಂದು ಮೆಸೇಜ್ ಕೂಡ, ನೋಟಿಫಿಕೇಷನ್ ಕೂಡ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.